Hi ಎಲ್ರಿಗೂ ನಮಸ್ಕಾರ. Welcome back to my channel Ramya lifestyle Kannada vlogs. ನಾನು ರಮ್ಯಾ. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು, ನಾವು ವಿಜಯನಗರ್ ಚಾಟ್ ಸ್ಟ್ರೀಟಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಏನೆಲ್ಲ ಟೇಸ್ಟ್ ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀರಾ. ಚಾಟ್ ಸ್ಟ್ರೀಟ್ ಹೇಗೆಲ್ಲ ಇದೆ ಅನ್ನೋದನ್ನು ನೋಡ್ತಾ ಇದ್ದೀರಾ. ನಾವು ಸ್ವಲ್ಪ ಅರ್ಲಿಯಾಗೆ ಹೋಗಿದ್ವಿ, ಫೈವ್ ತರ್ಟಿ ಹಂಗೆ ಹೋಗಿದ್ವಿ. ನಾವು ಚಾಟ್ ಸ್ಟ್ರೀಟಿಗೆ ತುಂಬ ದಿನಗಳ ನಂತರ ಹೋಗಿರೋದು, ಹಾಗಾಗಿ ಏನ್ ಟೇಸ್ಟ್ ಮಾಡೋಣ ಅಂತ ನೋಡ್ತಾ ಇದ್ವಿ. ಸಮುಗೆ ಎಗ್ ಐಟಮ್ಸ್ ತುಂಬಾನೇ ಇಷ್ಟ ಆಗುತ್ತೆ. ಎಗ್ದು ಸ್ನಾಕ್ಸ್ ಅನ್ನೇ ಟೇಸ್ಟ್ ಮಾಡೋಣ ಅಂತ ಬಂದಿದೀವಿ. ನಾವು ಎಗ್ ಹೆರಿಟೇಜ್ಗೆ ಬಂದಿದೀವಿ. ವಾಟರ್ ಟ್ಯಾಂಕ್ ಹತ್ರ ಒಂದು ಎಂಟ್ರೆನ್ಸ್ ಬರುತ್ತಲ್ಲ, ಆ ಎಂಟ್ರೆನ್ಸ್ ಅಲ್ಲಿ ಒಳಗೆ ಬಂದ್ರೆ ರೈಟ್ಗೆ ನಿಮ್ಗೆ ಎಗ್ ಹೆರಿಟೇಜ್ ಕಾಣಿಸುತ್ತೆ. ಎಗ್ ಹೆರಿಟೇಜ್ ನೋಡ್ತಾ ಇದ್ದೀರಾ ಹೇಗೆಲ್ಲ ಇದೆ ಶಾಪ್ ಅನ್ನೋದನ್ನ. ಎಗ್ಗಲ್ಲಿ ನಿಮ್ಗೆ ವೆರೈಟೀಸ್ ಆಫ್ ಸ್ನಾಕ್ಸ್ ಅನ್ನ ಮಾಡ್ಕೊಡ್ತಾರೆ. Pizza, burger, roll, egg rice, egg chilli, egg masala, egg manchurian, egg palak manchurian, egg tawa, ಪಿಜ್ಜಾಗಳು, egg pizza, egg paneer pizza, egg mushroom pizza, varieties of ಆಮ್ಲೆಟ್ಸ್ಗಳು, ಹಾಗೆ ಪರೋಟಾಗೆ ಎಗ್ ಅನ್ನ ಬಳಸಿ ಮಾಡೋ ಡಿಶಸ್ಗಳು, ಎಲ್ಲ ಎಗ್ ಐಟಮ್ಸ್ಗಳು ನಿಮ್ಗೆ ಸಿಗ್ತಾ ಹೋಗುತ್ತೆ. ಮೆನುನ ನೋಡಿದೀರಾ, ಹಾಗೇನೆ ಕಾಂಬೋ ಆಫರ್ಸ್ ಬೋರ್ಡ್ ಕೂಡ ನೋಡಿದೀರಾ. ಇದು ಕನ್ನಡ ರಾಜ್ಯೋತ್ಸವಕ್ಕೆ ಆಫರ್ ಅನ್ನ ಬಿಟ್ರು, ಆದ್ರೆ ವರ್ಷದ ಇಡೀ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೂಡ ನಿಮ್ಗೆ ಕಾಂಬೋ ಆಫರ್ಗಳು ಸಿಗುತ್ತೆ. ನಾವು ಮೊದಲನೇದಾಗಿ ಎಗ್ ಪಿಜ್ಜಾನ ಆರ್ಡರ್ ಮಾಡಿದ್ದೀವಿ. ಅವರಲ್ಲಿ ಸ್ಪೆಷಲ್ ಅಂತಲೇ ಹೇಳ್ಬೋದು ಎಗ್ ಪಿಜ್ಜಾ. ಎಗ್ ಪಿಜ್ಜಾನ ಆರ್ಡರ್ ಮಾಡಿದ್ದೀವಿ, ಎಗ್ ಪನ್ನೀರ್ ಪಿಜ್ಜಾನ. ಫಸ್ಟು ಎಗ್ಗನ್ನು ಬೀಟ್ ಮಾಡಿಕೊಂಡು ಹಾಕೋತಾರೆ. ಈ ರಿಂಗನ್ನು ಯೂಸ್ ಮಾಡ್ತಾರೆ ರೌಂಡ್ ಶೇಪಲ್ಲಿ ಬರೋದಕ್ಕೆ. ಅದ್ರ ಮೇಲ್ಗಡೆ ಬ್ರೆಡ್ ಪೀಸಸ್ನ ಹಾಕೋತಾರೆ. ನಾನು ಬೇಸನ್ನ ಹೇಗೆ ಮಾಡ್ತಾರೆ, ಎಗ್ ಪಿಜ್ಜಾ ಹೇಗೆ ಮಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿಲೇ ನೋಡ್ತಾ ಇದ್ದೆ. ಎರಡು ಕಡೆ ನೀಟಾಗಿ ಬೇಯಿಸ್ಕೊಂಡು ಅದಕ್ಕೆ ಸಾಸಸ್ನ ಹಾಕೋತಾರೆ. ಸಾಸಸ್ನ ನೀಟಾಗಿ ಅಪ್ಲೈ ಮಾಡಿ ಪನ್ನೀರನ್ನು ಫ್ರೈ ಮಾಡ್ಕೋತಾರೆ. ಪನ್ನೀರನ್ನು ಫ್ರೈ ಮಾಡಿಕೊಂಡು ಹಾಕೊಂಡು ಮೇಲೆ ಚೀಸನ್ನು ಹಾಕ್ತಾರೆ. ಚೀಸನ್ನು ಹಾಕಿ ಈಗ ಚೀಸನ್ನು ಮೆಲ್ಟ್ ಮಾಡ್ತಾ ಇದ್ದಾರೆ. ಪಿಜ್ಜಾ ತುಂಬಾ ಚೆನ್ನಾಗಿ ಆಗಿತ್ತು. ನೋಡ್ತಾ ಇದ್ದೀರಾ, ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಕೂಡ ಆಗಿತ್ತು. ಸಮ್ಮುಗೆ ಅಂತಲೇ ಆರ್ಡರ್ ಮಾಡಿದ್ದು. ನಾನು ಹಸ್ಬೆಂಡ್ ಒಂದೊಂದು ಟೇಸ್ಟ್ ಮಾಡೋಕ್ಕೆ ತಗೊಂಡ್ವಿ. ಒಂದೊಂದು ಬೈಟ್ ಅಷ್ಟೇ ತಗೊಳಕ್ಕೆ ಬಿಟ್ಟಿದ್ದು. ಇಡೀ ಪಿಜ್ಜಾ ಪೂರ್ತಿ ಅವನೇ ತಿಂದ. ತುಂಬಾ ಖುಷಿಯಾಗಿ ತಿಂದ, ತುಂಬಾ ಟೇಸ್ಟ್ ಆಗಿತ್ತು ಮತ್ತು ಮೈಲ್ಡ್ ಆಗಿರುತ್ತೆ. ಮಕ್ಕಳು ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಎಲ್ಲ ಸ್ಪೈಸಸ್ಸು, ಡ್ರೈ ಸ್ಪೈಸಸ್ನ ಅವರೇ ಮನೆಯಿಂದ ಮಾಡೋದು. ಹಾಗೆ ಗ್ರೀನ್ ಮಸಾಲವನ್ನು ಮಾಡಿರ್ತಾರೆ, ಅದನ್ನು ಕೂಡ ಹೋಮ್ ಮೇಡ್ ಆಗಿರುತ್ತೆ. ಮನೆಯಿಂದನೇ ಮಸಾಲಾನ ಮಾಡ್ಕೊಂಬಂದಿರ್ತಾರೆ. ಯಾವುದೇ ಕಲರ್ ಆಗಲಿ ಟೇಸ್ಟಿಂಗ್ ಪೌಡರ್ ಆಗಲಿ ಯೂಸ್ ಮಾಡೋದಿಲ್ಲ. ತುಂಬ ಎಂಜಾಯ್ ಮಾಡಿಕೊಂಡು ಸಮ್ಮು ಎಗ್ ಪಿಜ್ಜಾನ ತಿಂತಾ ಇದ್ದಾನೆ. ನಮಗೂ ತುಂಬಾ ಇಷ್ಟ ಆಯಿತು. ಇಷ್ಟ ಆದಮೇಲೆ ನೆಕ್ಸ್ಟ್ ಐಟಮನ್ನು ಆರ್ಡ್ರ್ ಮಾಡಬೇಕಲ್ಲ, ಹಾಗಾಗಿ ನಾವು ಎಗ್ ಸ್ಯಾಂಡ್ವಿಚನ್ನು ಆರ್ಡರ್ ಮಾಡಿದ್ದೀವಿ. ವೆಜ್ಜಸ್ನೆಲ್ಲ ಫ್ರೈ ಮಾಡಿಕೊಂಡು ಎಗ್ಗನ್ನು ಕೂಡ ಫ್ರೈ ಮಾಡಿಕೊಂಡು ಡ್ರೈ ಸ್ಪೈಸಸ್ಸು ಹಾಗೆ ಮಸಾಲೆನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಬ್ರೆಡ್ಡಿಗೆ ಸ್ಟಫ್ ಮಾಡಿ ಈಗ ಟೋಸ್ಟ್ ಮಾಡ್ತಾ ಇದ್ದಾರೆ. ಬ್ರೆಡ್ಡನ್ನು ಟೋಸ್ಟ್ ಮಾಡಿ ಅದನ್ನು ನೀಟಾಗಿ ಕಟ್ ಮಾಡಿ ಸರ್ವ್ ಮಾಡ್ತಾರೆ. ಅದು ಕೂಡ ತುಂಬಾ ಟೇಸ್ಟಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು. ಹಸ್ಬೆಂಡ್ ಅಂತೂ ತುಂಬಾ ಖುಷಿ ಪಟ್ಟು ತಿಂದರು, ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ಕೂಡ ಟೇಸ್ಟ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಎಲ್ಲ ಮಸಾಲ ಸ್ಪೈಸಸ್ಸು ಕೂಡ ಮೈಲ್ಡ್ ಆಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಎಗ್ ಸ್ಯಾಂಡ್ವಿಚನ್ನು ನೋಡ್ತಾ ಇದ್ದೀರಾ, ಮಯೋನೀಸ್ ಹಾಗೆ ಕೆಚಪ್ಪಿಂದ ಸರ್ವ್ ಮಾಡ್ತಾರೆ. ತುಂಬಾ ಟೇಸ್ಟಾಗಿ ತುಂಬಾ ಚೆನ್ನಾಗಿ ಇತ್ತು. ಈಗ ನೆಕ್ಸ್ಟ್ ನಾವು ಆರ್ಡರ್ ಮಾಡಿರೋದು ಎಗ್ ಮಂಚೂರಿಯನ್ನ ಆರ್ಡರ್ ಮಾಡಿದ್ದೀವಿ. ಫಸ್ಟು ವೆಜ್ಜಸ್ನೆಲ್ಲ ಹಾಕೊಂಡು ಈಗ ಫ್ರೈ ಮಾಡ್ಕೋತಾ ಇದ್ದಾರೆ. ನೆಕ್ಸ್ಟು ಸಾಸಸ್ಗಳನ್ನು ಹಾಕೋತಾರೆ, ಡ್ರೈ ಸ್ಪೈಸಸ್ಗಳನ್ನು ಹಾಕೋತಾರೆ. ಹಾಕ್ಕೊಂಡು ನೆಕ್ಸ್ಟು ಬ್ಯಾಟರಲ್ಲಿ ಎಗ್ಗನ್ನು ಅದ್ದು ಅದನ್ನು ಎಣ್ಣೆಯಲ್ಲಿ ಕರೆದು ಇಟ್ಕೊಂಡಿರ್ತಾರೆ, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಮೇಲೆ ಆನಿಯನ್ ಹಾಗೆ ಕ್ಯಾಪ್ಸಿಕಮಿಂದ ಗಾರ್ನಿಷ್ ಮಾಡಿ ಸರ್ವ್ ಮಾಡ್ತಾರೆ. ತುಂಬಾ ಟೇಸ್ಟಿಯಾಗಿತ್ತು, ಹಾಗೆ ತುಂಬಾ ಸ್ಪೈಸಿಯಾಗಿತ್ತು. ಎಸ್ಪೆಷಲಿ ನನಗಂತೂ ತುಂಬಾ ಇಷ್ಟ ಆಯಿತು. ಸಮು ಸ್ವಲ್ಪ ಖಾರ ಬಿಸಿ ಅಂತ ತಿನ್ನೋದಿಲ್ಲ, ನಾನು ಹಸ್ಬೆಂಡ್ ತುಂಬಾ ಖುಷಿ ಪಟ್ಟು ತಿಂದ್ವಿ, ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಕಲರ್ ಹಾಗೆ ಟೇಸ್ಟಿಂಗ್ ಪೌಡರನ್ನು ಯೂಸ್ ಮಾಡೋದಿಲ್ಲ, ಮಾಡಿರಲಿಲ್ಲ, ಆದರೂ ಕೂಡ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನೋಡ್ತಾ ಇದ್ದೀರಾ, ಎಗ್ ಮಂಚೂರಿಯನ್ನು ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿದೆ, ಟೇಸ್ಟ್ ವೈಸ್ ಕೂಡ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಆರ್ಡರ್ ಮಾಡಿದ್ದು ಬ್ರೆಡ್ ಎಗ್ ಬುರ್ಜಿಯನ್ನು ಆರ್ಡರ್ ಮಾಡಿದ್ದೀವಿ. ಫಸ್ಟು ಆನಿಯನ್ ಎಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋತಾರೆ. ಆಮೇಲೆ ಬ್ರೆಡ್ಡನ್ನು ಕಟ್ ಮಾಡಿ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡಿಕೊಂಡು ಬೀಟ್ ಮಾಡಿರೋ ಎಗ್ಗು ಹಾಗೆಯೇ ಡ್ರೈ ಸ್ಪೈಸಸನ್ನು ಹಾಕೋತಾರೆ. ಮೇನಾಗಿ ಪೆಪ್ಪರ್ ಫ್ಲೇವರು ಡಾಮಿನೇಟಿಂಗ್ ಆಗಿರುತ್ತೆ, ಪೆಪ್ಪರ್ ತುಂಬಾ ಟೇಸ್ಟಾಗಿ ಬರ್ತಾ ಇರುತ್ತೆ.
ಎಗ್ಗು ಹಾಗೆ ಬ್ರೆಡ್ ಕೂಡ ಪೆಪ್ಪರ್ ಮತ್ತು ಸಾಲ್ಟ್ ಎಲ್ಲ ನೀಟಾಗಿ ಹಿಡ್ದಿರುತ್ತೆ. ತುಂಬಾ ಟೇಸ್ಟಿಯಾಗಿತ್ತು, ತುಂಬಾ ಚೆನ್ನಾಗಿ ಕೂಡ ಇತ್ತು. ಹಾಗೆ ಇದರಲ್ಲಿ ಸ್ವಲ್ಪ ವೆಜ್ಜಸ್ ಕೂಡ ಆ್ಯಡ್ ಮಾಡಿರ್ತಾರೆ, ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ ಕೂಡ ಇರುತ್ತೆ. ಎಲ್ಲ ಕೂಡಿ ತುಂಬಾ ಟೇಸ್ಟಾಗಿ ಬಂದಿತ್ತು. ಇಷ್ಟೆಲ್ಲ ತಿಂದು ಆಲ್ರೆಡಿ ನಮಗೆ ಹೊಟ್ಟೆ ತುಂಬಿತ್ತು. ಎಲ್ಲ ಐಟಮ್ಸ್ಗಳು ಕೂಡ ತುಂಬಾ ಟೇಸ್ಟ್ ಆಗಿತ್ತು. ಈಗ ಅವರು ಎಗ್ ರೋಲನ್ನು, ಎಗ್ ಮಶ್ರೂಮ್ ರೋಲನ್ನು ಕಸ್ಟಮರಿಗೆ ಮಾಡ್ತಾ ಇದ್ರು. ಅದನ್ನು ಕೂಡ ವಿಡಿಯೋ ಮಾಡೋಣ ಅಂತ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಾಗ ಆಗುತ್ತೆ ಅಂತ ಹೇಳಿ ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ಫಸ್ಟು ವೆಜ್ಜೀಸ್ನೆಲ್ಲ ಫ್ರೈ ಮಾಡಿಕೊಂಡ್ರು, ಅದಕ್ಕೆ ಎಗ್ ಬೀಟ್ ಮಾಡಿ ಹಾಕ್ಕೊಂಡು ಡ್ರೈ ಸ್ಪೈಸಸ್ಸು ಮಸಾಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರು. ಈಗ ಪರಾಟಾಗೆ ಎಗ್ ಬೀಟ್ ಮಾಡಿ ಹಾಕಿ ಅದನ್ನು ಕೂಡ ಬೇಯಿಸ್ಕೊಂಡಿದ್ದಾರೆ. ಈಗ ಸಪ್ರೇಟಾಗಿ ತೆಗೆದು ವೆಜ್ಜೀಸು ಮತ್ತು ಎಗ್ಗನ್ನು ಮಿಕ್ಸ್ ಮಾಡಿದ್ರಲ್ಲ ಅದನ್ನು ಹಾಕ್ಕೊಂಡ್ರು. ಪನ್ನೀರ್ ಕೇಳಿದವ್ರಿಗೆ ಪನ್ನೀರನ್ನು ಹಾಕ್ಕೊಡ್ತಾರೆ, ಮಶ್ರೂಮ್ ಕೇಳಿದವ್ರಿಗೆ ಮಶ್ರೂಮನ್ನು ಹಾಕ್ಕೊಡ್ತಾರೆ. ಅದ್ರ ಮೇಲೆ ಸಾಸ್ ಹಾಗೆ ಮಯೋನೀಸನ್ನು ಹಾಕಿ ನೀಟಾಗಿ ರೋಲ್ ಮಾಡಿ ಕೊಡ್ತಾರೆ. ಅದು ಕೂಡ ತುಂಬಾ ನೋಡ್ತಾನೆ ತುಂಬಾ ಟೇಸ್ಟ್ ಆಗಿದೆ ಅಂತ ಅನ್ನಿಸ್ತು ನಮಗೆ, ಹೊಟ್ಟೆ ತುಂಬ್ದಂಗಾಗಿತ್ತು. ಅವರು ಮಾಡ್ತಾ ಇದ್ದಿದ್ದು ಅಷ್ಟೇ ನಾನು ವಿಡಿಯೋ ಮಾಡಿದ್ದೀನಿ, ನೋಡ್ತಾ ಇದ್ದೀರಾ. ತುಂಬಾ ಚೆನ್ನಾಗಿ ಮಾಡಿದರು ಎಗ್ ರೋಲನ್ನು. ಎರಡು ರೋಲ್ ಆರ್ಡರ್ ಇತ್ತು, ಮಶ್ರೂಮ್ದು ಪನ್ನೀರ್ದು ಎರಡು ರೋಲನ್ನು ಮಾಡಿದರು. ಈಗ ಎಗ್ ರೈಸನ್ನು ಮಾಡ್ತಾ ಇದ್ದಾರೆ. ಫಸ್ಟು ವೆಜ್ಜಸನ್ನೆಲ್ಲ ನೀಟಾಗಿ ಫ್ರೈ ಮಾಡಿಕೊಂಡು, ಹಾಗೆಯೇ ಎಗ್ಗನ್ನು ಫ್ರೈ ಮಾಡಿಕೊಂಡು, ರೈಸ್ ಹಾಕ್ಕೊಂಡು, ಸಾಸಸ್ನೆಲ್ಲ ಹಾಕ್ಕೊಂಡು ನೀಟಾಗಿ ಸಾಟ್ ಮಾಡಿ ರೈಸನ್ನು ಕೊಡ್ತಾರೆ. ತುಂಬಾ ಟೇಸ್ಟಾಗಿ ತುಂಬಾ ಚೆನ್ನಾಗಿತ್ತು. ನಾವು ಲಾಸ್ಟಲ್ಲಿ ಎಗ್ ರೈಸ್ ಕೂಡ ಟೇಸ್ಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಎಗ್ ರೈಸಲ್ಲಿ ಎಗ್ ಡಾಮಿನೇಟಿಂಗ್ ಆಗಿರುತ್ತೆ, ಹಾಗೆಯೇ ಸ್ಪೈಸಸ್ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡ್ತಾ ಇದ್ದೀರಾ ಎಗ್ ರೈಸ್ ಹೇಗೆಲ್ಲ ಆಗಿದೆ ಅಂತ, ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಆಗಿತ್ತು. ಲಾಸ್ಟ್ ರೆಸಿಪಿ ಒಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದನ್ನು ಕೂಡ ನಾನೇನು ಆರ್ಡ್ರ್ ಮಾಡಿರಲಿಲ್ಲ, ಅವರು ಮಾಡ್ತಾ ಇದ್ದಿದ್ದನ್ನು ನಾನು ವಿಡಿಯೋ ಮಾಡಿದ್ದೀನಿ. ಇದು ಎಗ್ ತವಾ ಅಂತ ಹೇಳಿ, ನಾವು ಎಗ್ ಮಸಾಲ ಹೇಗೆ ಮಾಡ್ತೀವಿ ಅದೇ ರೀತಿಯಾಗಿ ಫಸ್ಟು ತವಾ ಮೇಲೆ ಎಗ್ಗನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿ ತೆಗೆದಿಟ್ಕೋತಾರೆ. ಅದ್ರ ನೆಕ್ಸ್ಟು ವೆಜ್ಜೀಸ್ ಎಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋತಾರೆ. ಅದಕ್ಕೆ ಡ್ರೈ ಸ್ಪೈಸಸ್ಸು ಅವ್ರದ್ದೇ ಮಸಾಲವನ್ನು ಹಾಕೋತಾರೆ, ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾರೆ. ತವಾ ಮೇಲೆ ಈ ಪ್ರೋಸೆಸ್ಸನ್ನು ಮಾಡ್ತಾರೆ. ಹಾಗಾಗಿ ಎಗ್ ತವಾ ಫ್ರೈ ಅಂತಲೇ ಇದಕ್ಕೆ ಫೇಮಸ್ಸು. ಡ್ರೈ ಸ್ಪೈಸಸ್ಸು, ಸಾಸಸ್ಸು ಎಲ್ಲನೂ ಹಾಕ್ಕೊಂಡು ನೀಟಾಗಿ ಸಾಟ್ ಮಾಡಿಕೊಂಡು ಲಾಸ್ಟಲ್ಲಿ ಆ ಎಗ್ಗನ್ನು ಹಾಕ್ಕೊಂಡಿರ್ತಾರಲ್ಲ ಅದೇ ಬೌಲಿಗೆ ಇದನ್ನು ಹಾಕಿ ಸರ್ವ್ ಮಾಡ್ತಾರೆ. ನೋಡೋಕ್ಕೇ ಅಷ್ಟು ಟೇಸ್ಟ್ ಅನ್ನಿಸ್ತಾ ಇತ್ತು, ತುಂಬಾ ಚೆನ್ನಾಗಿ ಮಾಡ್ತಾರೆ. ನೀವು ಒಂದ್ಸಲಿ ವಿಜಯನಗರ್ ಚಾಟ್ ಸ್ಟ್ರೀಟಿಗೆ ಹೋದರೆ ಎಗ್ ಹೆರಿಟೇಜ್ಗೆ ಹೋಗಿ ಟೇಸ್ಟ್ ಮಾಡಿ, ತುಂಬಾ ಟೇಸ್ಟಾಗಿ ಮಾಡ್ತಾರೆ. ಹಾಗೆಯೇ ಕಾಂಬೋ ಆಫರ್ಸ್ಗಳು ಕೂಡ ಇದೆ, three sixty five days combo offers ಇರುತ್ತೆ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಖುಷಿ ಖುಷಿಯಾಗಿರಿ. ನಮಸ್ಕಾರ.